ಹಲೋ, ಎಲ್ಲ ಅಮ್ಮಂದ್ರಿಗೂ ನನ್ನ ನಮಸ್ಕಾರ. ನಮ್ಮ ಮಕ್ಕಳಿಗೆ ಹೊರಗಿನ snacks, chocolate, lollipop, ice cream etcetera ಇದೆಲ್ಲ ತುಂಬ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ಅದೇ ಏನಾದರೂ ನಾವು ಮನೇಲಿ ಬೇರೆ ಏನಾದರೂ ಹಣ್ಣು ತೊಗೊಂಬಂದು ಸ್ಲೈಸ್ ಮಾಡಿ ಪ್ರೀತಿಯಿಂದ ತಗೋ ಪುಟ್ಟ ತಿನ್ನು ಅಂತೇನಾದ್ರು ಕೊಟ್ವಿ ಅಂದ್ಕೊಳ್ಳಿ, ಅದನ್ನು ಮೂಸು ಕೂಡ ನೋಡೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಬೇರೆ ಥರ ಏನಾದರೂ ಟ್ರೈ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೇನೋ ಅಂತ ಈ ಸಿಂಪಲ್ ರೆಸಿಪಿನ ಟ್ರೈ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ. ಮೊದಲಿಗೆ ಪಪ್ಪಾಯ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು ಮೇಲ್ಗಡೆ ರೆಸಿಪಿಯನ್ನೆಲ್ಲ ಕ್ಲೀನಾಗಿ ತೆಗೆದು ಸ್ಮಾಲ್ ಪೀಸಸ್ ಆಗಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಆ ಪೀಸಸ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡಿಕೊಂಡು ಯಾವುದೇ ರೀತಿ ನೀರಾಯಿತು ಹಾಲಾಯಿತು ಏನೂ ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಅದನ್ನು ಗ್ರೈಂಡ್ ಮಾಡಿದ್ದೀನಿ. ಗ್ರೈಂಡ್ ಮಾಡಿದ್ಮೇಲೆ ಒಂದು ಗ್ಲಾಸ್ಗೆ ನಾವೊಂದು 3ರಿಂದ 4 ಸ್ಪೂನಷ್ಟು ಹಾಕಿ ಒಂದು ಅರ್ಧ ಬೌಲಷ್ಟು ಹಾಲು ಹಾಕಿದ್ದೀನಿ. ಅದಾದಮೇಲೆ ಮತ್ತೆ ಆ ಪಪ್ಪಾಯ ಗ್ರೈಂಡ್ ಮಾಡ್ಕೊಂಡಿರೋ ಪಪ್ಪಾಯ ಜ್ಯೂಸನ್ನ ಅದ್ರ ಮೇಲೆ ಮತ್ತೆ ಹಾಕಿ ನಾನು ಹಾಲಿನ ಕೆನೆಯನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಈಗ ಚೆನ್ನಾಗಿ ಅದನ್ನು ಬೀಟ್ ಮಾಡಿ ಅದು ಗ್ಲಾಸ್ ಮೇಲೆ ಮತ್ತೆ ಆ ಹಾಲಿನ ಕೆನೆನ ಹಾಕ್ಕೊಂಡಿದ್ದೀನಿ. ಈಗ ಅಟ್ರಾಕ್ಟಿವಾಗಿ ಕಾಣಿಸ್ಲಿ, ಡಿಫ್ರೆಂಟಾಗಿ ಕಾಣಿಸ್ಲಿ ಅಂತ ಮತ್ತೆ ಅದರ ಮೇಲೆ ಸ್ವಲ್ಪ ಪಪ್ಪಾಯನ ಡೆಕೋರೇಟಿವ್ ಮಾಡಿ ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿ ನೋಡಿ, ಇವಾಗ ಸೈಡ್ ಆ್ಯಂಗಲಿಂದ ಇದು ಈ ರೀತಿ ಕಾಣಿಸ್ತಾ ಇದೆ. ಮಕ್ಕಳಿಗೆ ಅದನ್ನು ನೋಡಿದ ತಕ್ಷಣ ಐಸ್ ಕ್ರೀಮ್ ಫೀಲ್ ಬರುತ್ತೆ. ಸೊ ಇಷ್ಟಪಟ್ಟು ತಿಂತಾರೇನೋ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಮಾಡಿದ್ದೀನಿ. ಸೊ ಇದನ್ನು ನನ್ನ ಮಗಂಗೆ ಕೊಟ್ಟೆ.
ಹೇಗಿದೆ?
ಅವನು ಇಷ್ಟಪಟ್ಟ ಸೂಪರ್ ಅಂತ ಹೇಳಿ ತಿಂತಾ ಇದ್ದಾನೆ. ಹಾಗೆ ನನ್ನ ಮಗಳು ಕೂಡ 1 ಇಯರ್ ಅವಳಿಗೆ ಇವಾಗ ಜಸ್ಟು. ಏನು ತಿನ್ಸಿದ್ರು ಬಾಯಿ ತೆಗಿಯಲ್ಲ, ಬಟ್ ಇದನ್ನು ಇಷ್ಟಪಟ್ಟು ಅವಳೇ ಬಾಯಿ ತೆಗೆದು ತಿಂತಾ ಇದ್ದಾಳೆ. ಸೊ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿದೆ.